ಮಾಗಪುರಾಣ ಅಧ್ಯಾಯ ಎಂಟು ವಿದ್ಯಾಧರ ಮತ್ತು ವಿದ್ಯಾಧರೆ ರುದ್ರದೇವರು ತನ್ನ ಸತಿ ಸರ್ವ ಮಂಗಳೆಯಾದ ಪಾರ್ವತಿಗೆ ಸ್ನಾನದ ಮಹಿಮೆಗಳನ್ನು ಒಂದೊಂದಾಗಿ ವಿವರಿಸುತ್ತಾ ಹೋದಂತೆ ಪಾರ್ವತಿಗೆ ಕುತೂಹಲ ಹೆಚ್ಚುತ್ತಾ ಹೋಯಿತು ಇದೀಗ ರುದ್ರದೇವರು ಒಬ್ಬ ಕನ್ಯೆಯು ಮಾಸದಲ್ಲಿ ಸ್ನಾನ ಮಾಡಿ ನಿಯತ ಕ್ರಮದಂತೆ ವ್ರತಗಳನ್ನು ಆಚರಿಸಿ ಪರಮಾತ್ಮನಾದ ಶ್ರೀಹರಿಯ ಭಕ್ತನನ್ನು ಪತಿಯನ್ನಾಗಿ ಪಡೆದುಕೊಂಡ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು ಪಾರ್ವತಿ ಬಹುಕಾಲದ ಹಿಂದೆ ವಿದ್ಯಾಧರನೆಂಬ ಒಬ್ಬ ಸತ್ಕುಲ ಪ್ರಸೂತನು ದೈವಾಂಶ ಸಂಭೂತನೂ ವಿವಾಹವಾದ ಯುವಕನಿದ್ದನು ಅವನಿಗೆ ಬಹುಕಾಲ ಮಕ್ಕಳೇ ಆಗಲಿಲ್ಲ ಅವನಿಗೆ ತನಗೆ ಗಂಡು ಮಗುವಾಗಬೇಕೆಂಬ ಅಪೇಕ್ಷೆ ಇತ್ತು ಕಡೆಗೆ ಸಂತಾನದ ಬಯಕೆಯಿಂದ ಗಂಗಾ ನದಿ ತೀರದಲ್ಲಿ ಕುಳಿತುಕೊಂಡು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದನು ಚಳಿ ಬಿಸಿಲೆನ್ನದೇ ಮಳೆ ಗಾಳಿಗಳೆನ್ನದೇ ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿದನು ಓಂ ನಮೋ ಬ್ರಹ್ಮದೇವಾಯ ಎನ್ನುತ್ತಾ ಸಾವಿರ ವರ್ಷಗಳ ತಪಸ್ಸು ಮಾಡಿದನು ಅವನ ನೇಮನಿಷ್ಠೆಗಳಿಗೆ ಭಕ್ತಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷವಾಗಿ ವಿದ್ಯಾದರ ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ ನಿನಗೇನು ಬರಬೇಕೋ ಕೇಳಿಕೋ ಕೊಡುತ್ತೇನೆ ಎಂದನು ವಿದ್ಯಾಧರ ಭಯ ಭಕ್ತಿಗಳಿಂದ ಬ್ರಹ್ಮದೇವನನ್ನು ಸ್ತುತಿಸಿ ಕೃತಾರ್ಥನಾದೆ ಬ್ರಹ್ಮದೇವ ನಾನು ಗಂಡು ಮಗುವೊಂದನ್ನು ಅಪೇಕ್ಷಿಸಿ ತಪಸ್ಸು ಮಾಡುತ್ತಿದ್ದೇನೆ ನನಗೆ ಪುತ್ರಭಾಗ್ಯವನ್ನು ಕರುಣಿಸು ಎಂದು ಪ್ರಾರ್ಥಿಸಿದರು ವಿದ್ಯಾಧರನ ಕೋರಿಕೆಗೆ ಉತ್ತರಿಸುತ್ತಾ ಬ್ರಹ್ಮದೇವನು ವಿದ್ಯಾಧರ ನಿನಗೆ ಈ ಜನ್ಮದಲ್ಲಿ ಸಂತಾನ ಭಾಗ್ಯವಿಲ್ಲ ಆದರೆ ನೀನು ಇಷ್ಟು ಕಾಲ ಕಠಿಣ ತಪಸ್ಸನ್ನಾಚರಿಸಿರುವೆ ಆದ್ದರಿಂದ ನಾನು ನಿನಗೆ ಒಂದು ವರವನ್ನು ಕೊಡುತ್ತೇನೆ ಅದರ ಪ್ರಕಾರ ನಿನಗೆ ಒಂದು ಹೆಣ್ಣು ಮಗುವಾಗುವುದು ಎಂದು ಹೇಳಿ ಅಂತರ್ಧಾನನಾದನು ವಿದ್ಯಾಧರನು ಇದು ಬ್ರಹ್ಮದೇವನ ಪ್ರಸಾದ ಎಂದು ಸ್ವೀಕರಿಸಿ ಮನೆಗೆ ಬಂದನು ಕಾಲಕ್ರಮದಲ್ಲಿ ವಿದ್ಯಾಧರನಿಗೆ ಒಬ್ಬಳು ಮಗಳು ಹುಟ್ಟಿದಳು ಅವಳನ್ನು ವಿದ್ಯಾಧರೆ ಎಂದು ಕರೆಯಲಾಯಿತು ವಿದ್ಯಾಧರೆ ಬೆಳೆದು ದೊಡ್ಡವಳಾದಳು ಅವಳು ಅಪರೂಪ ಲಾವಣ್ಯವತಿ ಎಂದು ಹೆಸರಾದಳು ಅವಳ ಮುಖ ದುಂಡಗೆ ಚಂದ್ರನಂತಿತ್ತು ಅವಳ ಕಣ್ಣುಗಳು ವಿಶಾಲವಾಗಿದ್ದವು ಅವಳ ಮುಖ ಸೌಂದರ್ಯವನ್ನು ಹೆಚ್ಚಿಸುತ್ತಿದ್ದವು ಅವಳು ನಕ್ಕರೆ ಬೆಳಕು ಚೆಲ್ಲಿದಂತೆರುತ್ತಿತ್ತು ಅವಳ ಶರೀರ ಕೋಮಲವಾಗಿತ್ತು ಹೆಣ್ಣು ಹೆತ್ತವರ ಚಿಂತೆ ಏನೆಂದು ತಿಳಿದೇ ಇದೆಯಲ್ಲ ವಿದ್ಯಾಧರನಿಗೆ ವಿದ್ಯಾವಂತಳೂ ರೂಪವಂತಳೂ ಆದ ತನ್ನ ಮಗಳಿಗೆ ಯೋಗ್ಯನಾದವರನನ್ನು ಹುಡುಕಿ ಅವಳಿಗೆ ಮದುವೆ ಮಾಡುವ ಆತುರವಾಯಿತು ಆದರೆ ವಿದ್ಯಾಧರನಿಗೆ ಮಗಳಿಗೆ ಮದುವೆ ಮಾಡಿದರೂ ಅಳಿಯನನ್ನು ತನ್ನ ಮನೆಯಲ್ಲೇ ಮನೆ ಅಳಿಯನಂತೆ ಇಟ್ಟುಕೊಳ್ಳುವ ಅಭಿಲಾಷೆ ಇದ್ದಿತು ಅಂತಹ ಗಂಡು ಸಿಗಬೇಕಲ್ಲ ಅಲ್ಲಿ ಇಲ್ಲಿ ಒಳ್ಳೆಯವರನಿಗಾಗಿ ಶೋಧಿಸುತ್ತಿದ್ದರು ಇಂತಹ ಸಂದರ್ಭದಲ್ಲಿ ವಿದ್ಯಾಧರೆ ಒಬ್ಬ ಮಾಯಾವಿಯಾದ ರಾಕ್ಷಸನ ಕಣ್ಣಿಗೆ ಬಿದ್ದಳು ಅದು ಹೇಗೆನ್ನುವೀಯಾ ಆ ರಾಕ್ಷಸ ತನಗೆ ಬೇಕೆನಿಸಿದ ರೂಪವನ್ನು ಪಡೆಯಬಲ್ಲ ಶಕ್ತಿಯನ್ನು ಸಂಪಾದಿಸಿಕೊಂಡಿದ್ದನು ಮಾಯಾದೇವಿ ಅವನ ಕುಲದೇವತೆ ಅವಳ ವರಪ್ರಸಾದದಿಂದ ಅವನಿಗೆ ಎಲ್ಲ ವೇದಗಳೂ ಶಾಸ್ತ್ರಗಳು ತಿಳಿದಿದ್ದವು ಮಾಯಾ ಯುದ್ಧ ಮಾಡುವುದರಲ್ಲೂ ಅವನು ಚತುರನಿದ್ದನು ಯಾರಿಗೇ ಆಗಲಿ ಇಷ್ಟಿದ್ದರೆ ಸಾಕಾದೀತೆ ತೃಪ್ತಿ ಎನ್ನುವುದು ಸುಲಭದಲ್ಲಿ ಸಿಕ್ಕೀತೆ ಅಂತೆಯೇ ರಾಕ್ಷಸನಿಗೆ ನನ್ನ ತ್ರಿಶೂಲವನ್ನಿಟ್ಟುಕೊಳ್ಳುವ ಆಸೆಯಾಯಿತು ಆಸೆಗೋ ಒಂದು ಮಿತಿ ಇರಬೇಕು ಆ ರಾಕ್ಷಸ ತ್ರಿಶೂಲಕ್ಕಾಗಿ ದ್ರೋಣ ಪರ್ವತದಲ್ಲಿ ನನ್ನನ್ನು ಕುರಿತು ತಪಸ್ಸು ಮಾಡತೊಡಗಿದನು ಕಾಲಿನ ಹೆಬ್ಬರಳನ್ನು ಭೂಮಿಯ ಮೇಲೆ ಊರಿ ನಿಂತು ಏಕಾಗ್ರ ಚಿತ್ತನಾಗಿ ಆಕಾಶಕ್ಕೆ ಮುಖ ಮಾಡಿಕೊಂಡು ಕೈಗಳನ್ನು ಜೋಡಿಸಿ ತಪಸ್ಸು ಮಾಡಿದನು ಪರ್ವತದ ತಪ್ಪಲಿನ ವೃಕ್ಷದ ಅಡಿಯಲ್ಲಿ ನಿಂತಿರುತ್ತಿದ್ದನು ಅಲ್ಲಿ ಕಿನ್ನರ ಗಂಧರ್ವ ಅಪ್ಸರೆಯರು ವಿಹರಿಸುತ್ತಿದ್ದರಾದರೂ ರಾಕ್ಷಸನಿಗೆ ಅವರ ಮೇಲೆ ಮನಸ್ಸು ಹರಿಯಲಿಲ್ಲ ಪಕ್ಷಿ ಪ್ರಾಣಿಗಳ ಕೂಗಿಗೆ ಅವನು ವಿಚಲಿತನಾಗಲಿಲ್ಲ ಅವನ ಭಕ್ತಿಗೆ ನಿಡುಗಾಲದ ತಪಸ್ಸಿಗೆ ಮೆಚ್ಚಿ ನಾನು ಪ್ರತ್ಯಕ್ಷನಾಗಿ ನಿನಗೆ ಬೇಕಾದ ವರವನ್ನು ಕೇಳಿಕೋ ಕೊಡುತ್ತೇನೆ ಎಂದೆನು ರಾಕ್ಷಸನು ಥಟ್ಟನೆ ಪರಮೇಶ್ವರ ನನಗೆ ನಿನ್ನ ತ್ರಿಶೂಲ ಬೇಕು ಎಂದು ಕೇಳಿದನು ಅನ್ಯ ಮಾರ್ಗವಿಲ್ಲದೆ ತ್ರಿಶೂಲವನ್ನು ಕೊಟ್ಟೆನಾದರೂ ಆ ತ್ರಿಶೂಲವು ನಿನ್ನ ಬಳಿ ಇರುವವರೆಗೂ ನಿನಗೆ ಅಪಜಯವಿಲ್ಲ ಆದರೆ ಎಂದು ಅದು ನಿನ್ನ ಶತ್ರುಗಳ ಪಾಲಾಗುವುದೋ ಆಗ ನಿನಗೆ ಮರಣ ಬರುವುದು ಖಂಡಿತ ಎಂದು ಹೇಳಿದೆನು ಆದರೆ ತನ್ನ ಕೈಗೆ ತ್ರಿಶೂಲ ಬಂದ ಕ್ಷಣದಿಂದಲೇ ದುರಹಂಕಾರದಿಂದ ವರ್ತಿಸತೊಡಗಿದನು ಭಸ್ಮಾಸುರನ ಕತೆ ಕೇಳಿದ್ದೆಯಲ್ಲ ಹಾಗೆಯೇ ಈತನು ಜಗದೀಶ್ವರ ನನ್ನ ಬಳಿ ಇರುವುದು ಸಾಮಾನ್ಯವಾದ ಆಯುಧವಲ್ಲ ನಿನ್ನ ತ್ರಿಶೂಲ ಅಂದ ಮೇಲೆ ನನ್ನನ್ನು ಯಾವ ಶತ್ರು ತಾನೇ ಜಯಿಸಲಾದೀತು ಶತ್ರುಗಳು ಇದನ್ನು ಕಿತ್ತುಕೊಳ್ಳಲಾರರು ಆದ್ದರಿಂದ ನನಗೆ ಮರಣವೇ ಇಲ್ಲ ಎಂದು ಕೂಗಾಡುತ್ತಾ ಹರ್ಷದಿಂದ ಹೊರಟು ಹೋದನು ತ್ರಿಶೂಲಧಾರಿಯಾಗಿ ಮೂರು ಲೋಕಗಳನ್ನು ಬೆದರಿಸುತ್ತಾ ಆಳವಾದ ಸಮುದ್ರವೊಂದರ ಮಧ್ಯದಲ್ಲಿ ಒಂದು ಪಟ್ಟಣವನ್ನು ಕಟ್ಟಿಕೊಂಡು ನನಗೆ ಸಮನಾರಿಲ್ಲ ಎಂದು ಆಳತೊಡಗಿದನು ಅವನ ಪಟ್ಟಣದ ಸುತ್ತಲೂ ಎತ್ತರವಾದ ಕೋಟೆ ಗೋಡೆಯನ್ನು ಕಟ್ಟಿಸಿದನು ಅವನ ನಗರವು ದೇವೇಂದ್ರನ ಅಮರಾವತಿಯಂತೆ ಕಂಗೊಳಿಸುತ್ತಿತ್ತು ಹೀಗಿರುವಾಗ ಅವನಿಗೆ ತಾನು ವಿವಾಹವಾಗಬೇಕೆಂಬ ಅಪೇಕ್ಷೆಯೇ ಉಂಟಾಯಿತು ತಾನು ಕೈ ಹಿಡಿಯುವ ಕನ್ಯೆಯೂ ಜಗದೇಕ ಸುಂದರಿಯಾಗಿರಬೇಕೆಂದು ಇಚ್ಛಿಸಿದ್ದನು ಅಂತಹ ಕನ್ಯೆಗಾಗಿ ಏಳು ಲೋಕಗಳಲ್ಲಿ ಹುಡುಕುತ್ತಿರುವಾಗ ದೇವಲೋಕದಲ್ಲಿ ಅವನ ಕಣ್ಣಿಗೆ ವಿದ್ಯಾಧರೆಯು ಕಾಣಿಸಿಕೊಂಡಳು ಅವಳು ನೀರಿನ ಕೊಡ ಹಿಡಿದು ಬರುತ್ತಿರುವುದನ್ನು ಕಂಡು ರಾಕ್ಷಸ ಒಂದು ಕ್ಷಣ ಮೈಮರೆತನು ಅವನು ಹೇಗಿದ್ದರೂ ಕಾಮರೂಪಿಯಾಗಿದ್ದವನಲ್ಲವೇ ವಿದ್ಯಾಧರೆಯ ಸೌಂದರ್ಯಕ್ಕೆ ಅನುಗುಣವಾದ ರೂಪವಂತನಂತೆ ಅವಳ ಮುಂದೆ ಗೋಚರಿಸಿದನು ವಿದ್ಯಾಧರೆಯನ್ನು ರಾಕ್ಷಸ ತನ್ನನ್ನು ವಿವಾಹವಾಗಬೇಕೆಂದು ಪರಿಪರಿಯಾಗಿ ಬೇಡಿಕೊಂಡನು ಎಷ್ಟಾದರೂ ವಿದ್ಯಾಧರೆ ಹೆಣ್ಣಲ್ಲವೇ ಸ್ತ್ರೀ ಸಹಜವಾದ ಲಜ್ಜೆಯಿಂದ ಹೇ ಪುರುಷ ನೀನಾರು ನಾನು ಅವಿವಾಹಿತೆಯಾದರೂ ಸ್ವತಂತ್ರಳೇನಲ್ಲ ತಂದೆಯ ಅಧೀನದಲ್ಲಿರುವವಳು ಈ ವಿಷಯದಲ್ಲಿ ನೀನು ನನ್ನ ತಂದೆ ವಿದ್ಯಾಧರನನ್ನು ಕಾಣು ಎಂದು ಹೇಳಿ ಅಲ್ಲಿಂದ ಬೇಗ ಬೇಗನೆ ಹೊರಟು ಹೋದಳು ರಾಕ್ಷಸನು ಕೂಡಲೇ ವಿದ್ಯಾಧರನ ಬಳಿಗೆ ಬಂದು ತನ್ನ ಮನೋಇಚ್ಛೆಯನ್ನು ತಿಳಿಸಿದನು ವಿದ್ಯಾಧರ ರಾಕ್ಷಸನ ಮಾತನ್ನು ಕಿವಿಗೆ ಹಾಕಿಕೊಳ್ಳಲಿಲ್ಲ ಮಗಳನ್ನು ಕೊಡಲು ನಿರಾಕರಿಸಿದನು ರಾಕ್ಷಸನಿಗೋ ಹೇಗಾದರೂ ಮಾಡಿ ಆ ಕನ್ಯೆಯನ್ನು ಹೊಂದಬೇಕೆಂಬ ಬಯಕೆ ಉಂಟಾಯಿತು ಕಡೆಗೆ ಮೋಸದಿಂದಲಾದರೂ ರಾವಣ ಸೀತೆಯನ್ನು ಅಪಹರಿಸಿದಂತೆ ಅಪಹರಿಸಬೇಕೆಂಬ ಕಾತರವಾಯಿತು ಒಂದು ದಿನ ವಿದ್ಯಾಧರೆ ನೀರಿಗಾಗಿ ಒಬ್ಬಳೇ ಕೊಡ ಹಿಡಿದು ಬರುತ್ತಿದ್ದುದನ್ನು ನೋಡಿದನು ಯಾರೂ ಇಲ್ಲದ ಸಮಯ ಕಾದು ಅವಳನ್ನು ಬಲಾತ್ಕಾರದಿಂದ ಎತ್ತಿಕೊಂಡು ಮನೆಗೆ ಬಂದನು ಆದರೆ ಅವಳನ್ನು ಕೂಡಲೇ ವಿವಾಹವಾಗಬೇಕೆಂದು ಪೀಡಿಸಲಿಲ್ಲ ಬ್ರಹ್ಮದೇವನಲ್ಲಿ ಹೋಗಿ ತನ್ನ ವಿವಾಹಕ್ಕಾಗಿ ಶುಭ ಮುಹೂರ್ತವನ್ನಿಟ್ಟುಕೊಡಲು ಪ್ರಾರ್ಥಿಸಿದ್ದನು ಬ್ರಹ್ಮದೇವನು ರಾಕ್ಷಸನಿಗೆ ನೀನು ಅವಳನ್ನು ಮದುವೆಯಾಗಲು ಎಂಟು ತಿಂಗಳು ಕಾಯಬೇಕಾಗುವುದು ನಂತರ ಒಳ್ಳೆಯ ಲಗ್ನದಲ್ಲಿ ಮದುವೆಯಾಗಬಹುದು ಎಂದು ತಿಳಿಸಲು ರಾಕ್ಷಸನು ಮನೆಗೆ ಬಂದು ವಿದ್ಯಾಧರಗೆ ಆ ಸಂಗತಿಯನ್ನು ಹೇಳಿ ನಿನಗೆ ಇಲ್ಲಿ ಯಾವ ಚಿಂತೆಯೂ ಇರದಂತೆ ನೋಡಿಕೊಳ್ಳುತ್ತೇನೆ ನಿನಗೆ ಏನು ಬೇಕೋ ಕೇಳು ತಂದು ಕೊಡುತ್ತೇನೆ ಎಂಟು ತಿಂಗಳ ನಂತರ ಮದುವೆಯಾಗೋಣ ಎಂದು ಸಮಾಧಾನಪಡಿಸಿದ್ದನು ಆದರೆ ವಿದ್ಯಾಧರೆಯು ರಾಕ್ಷಸನ ಯಾವ ಮಾತುಗಳಿಗೂ ಸೊಪ್ಪು ಹಾಕಲಿಲ್ಲ ತನ್ನ ಪಾಡಿಗೆ ತಾನಿದ್ದು ಬಿಟ್ಟಳು ಆದರೂ ರಾಕ್ಷಸ ಬಿಡಬೇಕಲ್ಲ ಅವಳಿಗೆ ಆಶ್ವಾಸನೆ ಪಡೆಯಲು ಅವಳನ್ನು ಪರಿಪರಿಯಾಗಿ ಬೇಡಿದ ವಿದ್ಯಾಧರೆ ಅಯ್ಯ ಮಹನೀಯ ನಾನೀಗ ಒಂದು ವ್ರತವನ್ನಾಚರಿಸುತ್ತಿದ್ದೇನೆ ಅದೇನೆಂದರೆ ಪ್ರತಿ ಸೋಮವಾರ ಸಾಯಂಕಾಲ ಶಿವಲಿಂಗ ಪೂಜೆ ಮಾಡುವ ವ್ರತ ಪೂಜೆ ಇಲ್ಲಿ ಎಲ್ಲಿಯಾದರೂ ಶಿವಾಲಯವಿದ್ದರೆ ನನಗೆ ತೋರಿಸು ಎಂದು ಕೇಳಿಕೊಂಡಳು ರಾಕ್ಷಸ ಅವಳ ಅಭಿಲಾಷೆ ಈಡೇರಿಸಿದ್ದರೆ ತನಗೆ ಅವಳು ಒಲಿಯುವಳು ಎಂದು ಅವಳನ್ನು ಪಾತಾಳ ಲೋಕಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿದ್ದ ಒಂದು ಶಿವ ದೇವಾಲಯವನ್ನು ತೋರಿಸಿದ್ದನು ವಿದ್ಯಾದರೆ ಪ್ರತಿ ಸೋಮವಾರ ಸಾಯಂಕಾಲ ತಪ್ಪದೇ ಈಶ್ವರ ಗುಡಿಗೆ ಹೋಗಿ ಶಿವಪೂಜೆಯನ್ನು ಮಾಡುತ್ತಿದ್ದಳು ಇದು ಕೆಲಕಾಲ ನಡೆಯಿತು ಒಂದು ಸೋಮವಾರ ಆ ದೇವಾಲಯಕ್ಕೆ ತ್ರಿಲೋಕ ಸಂಚಾರಿಗಳು ಬ್ರಹ್ಮ ಮಾನಸ ಪುತ್ರರೂ ಆದ ನಾರದ ಮಹರ್ಷಿಗಳು ಬಂದರು ಅದೇ ಸಮಯಕ್ಕೆ ಅಲ್ಲಿಗೆ ಶಿವಪೂಜೆಗಾಗಿ ಬಂದ ವಿದ್ಯಾಧರೆಯನ್ನು ಕಂಡ ನಾರದರು ಅವಳು ದೇವಾಲಯಕ್ಕೆ ಬಂದ ಕಾರಣ ಕೇಳಿದರು ವಿದ್ಯಾಧರೆ ನಾರದರಿಗೆ ವಂದಿಸಿ ತನ್ನ ಗುರುತು ತಿಳಿಸಿ ತಾನು ಒಬ್ಬ ರಾಕ್ಷಸನ ಬಂಧನದಲ್ಲಿರುವೆನೆಂದು ಎಂಟು ತಿಂಗಳ ಬಳಿಕ ಅವನು ತನ್ನನ್ನು ವಿವಾಹವಾಗಲು ಬಲಾತ್ಕಾರ ಮಾಡುವನೆಂದು ಏನೊಂದೂ ಮಾಡಲಾರದೆ ಶಿವಪೂಜೆಯ ವ್ರತ ಹಿಡಿದಿರುವೆನೆಂದು ಹೇಳಿದಳು ಎಲ್ಲವನ್ನೂ ತಮ್ಮ ದಿವ್ಯ ದೃಷ್ಟಿಯಿಂದ ತಿಳಿದ ನಾರದರು ಅಮ್ಮ ವಿದ್ಯಾಧರೆ ನೀನು ಯಾವ ಸಂಕಷ್ಟದಲ್ಲಿದ್ದೀ ಎಂದು ನಾನರಿತೆ ಅತ್ತ ನಿನ್ನ ತಂದೆಯು ನಿನ್ನನ್ನು ಕಾಣದೆ ಶೋಕಪಡುತ್ತಿದ್ದಾರೆ ನೀನು ಶಿವಭಕ್ತಳು ಚಿಂತಿಸಬೇಕಿಲ್ಲ ನೀನು ಮದುವೆಯಾಗಬೇಕಾದವಳು ನಿನ್ನ ಗಂಡನೂ ಸದ್ಗುಣಿಯೂ ಹರಿಭಕ್ತನೂ ಆಗಿರುತ್ತಾನೆ ಅವನನ್ನು ಕೈ ಹಿಡಿಯಲು ನೀನು ಒಂದು ಕೆಲಸ ಮಾಡು ಇದೋ ಈ ದೇವಾಲಯದ ಎದುರಿಗಿರುವ ಸರೋವರದಲ್ಲಿ ಸೂರ್ಯೋದಯವಾಗುತ್ತಿರುವಂತೆ ಸ್ನಾನ ಮಾಡು ಅದು ಇನ್ನು ಹದಿನೈದು ದಿನಗಳಲ್ಲಿ ಪ್ರಾಪ್ತವಾಗುವ ಮಾಘ ಮಾಸದಲ್ಲಿ ಸ್ನಾನ ಮಾಡಿ ಮಹಾವಿಷ್ಣುವನ್ನು ಭಕ್ತಿಯಿಂದ ಪುಷ್ಪ ಗಂಧ ಧೂಪ ದೀಪಗಳಿಂದ ಪೂಜಿಸಿ ನಮಸ್ಕರಿಸು ಮಾಸದ ಒಡೆಯನಾದ ಮಹಾವಿಷ್ಣು ನಿನ್ನ ಅಭಿಲಾಷೆಯನ್ನು ಈಡೇರಿಸುವನು ಸ್ನಾನದ ಮಹಿಮೆಯೇ ಆಗಿದೆ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಸ್ನಾನ ಮಾಡುವವರು ಪಾಪಮುಕ್ತರಾಗಿ ಶ್ರೀಹರಿ ಸಾನ್ನಿಧ್ಯ ಪಡೆಯುವರು ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಈ ಸ್ನಾನವನ್ನು ಮಾಡು ನಿನ್ನ ಬಯಕೆ ಈಡೇರುವುದು ಮಾಘ ಸ್ನಾನದ ಫಲ ಒಂದೆರಡಲ್ಲ ಧನಕಾಂಕ್ಷಿಯಾದವನು ಧನವನ್ನು ಕನ್ಯಾರ್ಥಿಯಾದವನು ಕನ್ಯೆಯನ್ನು ಪತಿಗಾಗಿ ಬೇಡುವವರು ಪತಿಯನ್ನು ಜ್ಞಾನ ಪಿಪಾಸುಗಳಿಗೆ ಜ್ಞಾನವನ್ನು ಮಕ್ಕಳಿಗಾಗಿ ಹಂಬಲಿಸುವವರು ಮಕ್ಕಳನ್ನು ಮೋಕ್ಷ ಬಯಸುವವರು ಮೋಕ್ಷವನ್ನು ಪಡೆಯುವವರು ಇದು ಸತ್ಯ ಎಂದು ಧೈರ್ಯ ಹೇಳಿ ಅಲ್ಲಿಂದ ಬೀಳ್ಕೊಂಡರು ವಿದ್ಯಾಧರೆ ನಾರ್ದರ ಆದೇಶದಂತೆ ಮಾಘ ಸ್ನಾನವನ್ನು ಕೈಗೊಳ್ಳಲು ಮಾಘ ಮಾಸದ ನಿರೀಕ್ಷಣೆಯಲ್ಲಿ ಇರತೊಡಗಿದಳು ಪುಣ್ಯ ಮಾಸ ಕಳೆದು ಮಾಸ ಆರಂಭವಾಯಿತು ವಿದ್ಯಾಧರೆ ಸೂರ್ಯೋದಯ ಕಾಲದಲ್ಲಿ ಈಶ್ವರ ದೇವಾಲಯದ ಎದುರಿಗಿದ್ದ ಸರೋವರದಲ್ಲಿ ನಿರ್ಮಲ ಸ್ನಾನ ಮಾಡಿ ಮಹಾವಿಷ್ಣುವನ್ನು ಭಕ್ತಿಯಿಂದ ಪುಷ್ಪಗಳಿಂದ ಪೂಜಿಸಿದಳು ನಾರದರೂ ವಿದ್ಯಾಧರೆಯಿಂದ ಬೀಳ್ಕೊಂಡು ಇಡೀ ಲೋಕವನ್ನು ಸಂಚರಿಸುತ್ತಾ ಸೌರಾಷ್ಟ್ರ ದೇಶಕ್ಕೆ ಬಂದರು ಆ ದೇಶದ ಅಧಿಪತಿಯಾದ ಹರಿದ್ರಥ ಹರಿಯ ಭಕ್ತ ಅವನ ಬಾಯಿಯಲ್ಲಿ ಸದಾ ಹರಿನಾಮ ಎರುತ್ತಿತ್ತು ಹರಿಯ ಹೊರತು ಜಗತ್ತಿನಲ್ಲಿ ಬೇರಾವ ವಸ್ತು ಇಲ್ಲ ಎಂದು ಭಾವಿಸಿದ್ದ ಹರಿದ್ರಥನಿಗೆ ಜಗತ್ತಿನ ಸಕಲ ಜೀವರಾಶಿಗಳಿಗೂ ಬಂದು ಬಾಂಧವರು ಪಶು ಪಕ್ಷಿಗಳು ಶ್ರೀಹರಿಗೆ ಸಮಾನರಾಗಿದ್ದರು ಕುಳಿತಾಗ ನಿಂತಾಗ ನಡೆದಾಗ ಊಟ ಮಾಡುವಾಗ ಕೆಲಸ ಮಾಡುವಾಗ ಯಾವಾಗಲೂ ಹರಿದ್ರಥನು ಹರಿನಾಮವನ್ನು ಜಪಿಸುತ್ತಿದ್ದನು ಹರಿದ್ರಥನ ಅರಮನೆಗೆ ನಾರದರು ಬಂದಾಗ ಹರಿದ್ರಥ ಹಿಗ್ಗಿಹೋದನು ಅರ್ಘ್ಯಪಾದ್ಯಾದಿಗಳಿಂದ ಮಹರ್ಷಿಗಳನ್ನು ಸತ್ಕರಿಸಿ ಉಚಿತಾಸನ ನೀಡಿದನು ನಾರದರು ಹರಿದ್ರತನ ಕುಶಲ ವಿಚಾರಿಸಿ ಬಳಿಕ ಅಯ್ಯ ಮಹಾರಾಜ ಸಮುದ್ರದ ಪಟ್ಟಣದಲ್ಲಿ ರಾಕ್ಷಸನೊಬ್ಬನು ವಿದ್ಯಾಧರನ ಮಗಳೂ ಅಪರೂಪ ಲಾವಣ್ಯವತಿಯೂ ಆದ ವಿದ್ಯಾಧರೆಯನ್ನು ತಾನು ವಿವಾಹವಾಗಬೇಕೆಂದು ಬಂಧನದಲ್ಲಿರಿಸಿದ್ದಾನೆ ಅವನ ಬಳಿ ಸಾಕ್ಷಾತ್ ಪರಮೇಶ್ವರನೇ ದಯಪಾಲಿಸಿದ ತ್ರಿಶೂಲವಿದೆ ಅದರಿಂದ ಅವನು ಎಲ್ಲೆ ಮೀರಿ ಮೆರೆಯುತ್ತಿದ್ದಾನೆ ನೀನು ಅವನ ತ್ರಿಶೂಲವನ್ನು ಗಳಿಸಿ ಅವನನ್ನು ಸಂಹರಿಸಿ ವಿದ್ಯಾಧರೆಯನ್ನು ಬಂಧಮುಕ್ತಳನ್ನಾಗಿ ಮಾಡಿ ವಿವಾಹನಾಗು ಎಂದರು ಹರಿದ್ರಥನು ನಾರದರನ್ನು ಕುರಿತು ಮಹರ್ಷಿಗಳೇ ರಾಕ್ಷಸನ ಪಟ್ಟಣ ಸಮುದ್ರ ಮಧ್ಯದಲ್ಲಿದೆ ಎಂದು ತಿಳಿಸಿದ್ದೀರಿ ಅಲ್ಲಿಗೆ ಹೋಗುವುದಾದರೂ ಹೇಗೆ ಎಂದು ಕೇಳಿದನು ನಾರದರು ಹರಿದ್ರತ ಚಿಂತಿಸಬೇಡ ನೀನು ಸಮುದ್ರದ ಬಳಿಗೆ ಹೋಗು ಸಮುದ್ರವು ನಿನಗೆ ದಾರಿಯನ್ನು ಬಿಡುವುದು ಬಳಿಕ ಅವನೊಂದಿಗೆ ಯುದ್ಧ ಮಾಡು ಅವನನ್ನು ಸಂಹರಿಸಿ ಬಾ ಎಂದು ಸಲಹೆ ಮಾಡಿದರು ಹರಿದ್ರತ ನಾರದರ ಮಾತಿಗೆ ಇಲ್ಲವೆನ್ನದೆ ಕ್ಷಿಪ್ರದಲ್ಲಿ ಸಮುದ್ರದ ಬಳಿ ಹೋದನು ರಾಜನನ್ನು ನೋಡಿದ ಸಮುದ್ರ ಭಾಗವಾಗಿ ಅವನಿಗೆ ದಾರಿ ಮಾಡಿಕೊಟ್ಟಿತು ಸುಲಭವಾಗಿ ಹರಿದ್ರತ ರಾಕ್ಷಸ ಪಟ್ಟಣವನ್ನು ಹೊಕ್ಕನು ಆದರೆ ಆಗ ಅಲ್ಲಿ ರಾಕ್ಷಸನೂ ಇರದೆ ಲಗ್ನ ಕಟ್ಟಿಸಲು ಬ್ರಹ್ಮದೇವನು ವಾಸವಾಗಿದ್ದ ಸ್ವರ್ಗಲೋಕಕ್ಕೆ ಹೋಗಿದ್ದನು ಹಾಗೆ ಹೋಗುವಾಗ ಶಿವಪ್ರಸಾದಿತ ತ್ರಿಶೂಲವನ್ನು ಅರಮನೆಯ ಶಸ್ತ್ರಾಗಾರದಲ್ಲಿ ಬಿಟ್ಟು ಹೋಗಿದ್ದನು ಆ ತ್ರಿಶೂಲವನ್ನು ವಶಪಡಿಸಿಕೊಂಡು ರಾಕ್ಷಸನ ಬರುವನ್ನೇ ನೋಡುತ್ತಿದ್ದನು ಬ್ರಹ್ಮದೇವನಿಂದ ಉತ್ತರ ಪಡೆದು ಹಿಂತಿರುಗಿದ ರಾಕ್ಷಸ ತನ್ನ ಪಟ್ಟಣದಲ್ಲಿ ಅತಿಕ್ರಮ ಪ್ರವೇಶ ಮಾಡಿದ್ದ ಹರಿದ್ರತನನ್ನು ಅವನ ಕೈಲಿದ್ದ ಶಿವದತ್ತವಾದ ತ್ರಿಶೂಲವನ್ನು ನೋಡಿ ಭಯಚಕಿತನಾದನು ಇನ್ನು ನನಗೆ ಮರಣವೇ ಗಟ್ಟಿ ಎಂದು ಬಗೆದ ರಾಕ್ಷಸನು ಹರಿದ್ರಥನೊಡನೆ ಯುದ್ಧಕ್ಕೆ ನಿಂತನು ಇಬ್ಬರಿಗೂ ಘನಘೋರ ಯುದ್ಧ ನಡೆದು ಹರಿದ್ರಥ ನಾರ್ದರಿತ್ತ ಸೂಚನೆಯಂತೆ ತ್ರಿಶೂಲದಿಂದ ರಾಕ್ಷಸನ ಎದೆಯನ್ನು ಸೀಳಿದನು ತ್ರಿಶೂಲದ ಏಟು ತಾಳಲಾರದೆ ಬಾಳೆಕಂಬ ಕೆಳಗುರುಳಿದಂತೆ ರಾಕ್ಷಸನು ನೆಲದ ಮೇಲೆ ಉರುಳಿದನು ರಾಕ್ಷಸನ ಸಂಹಾರವಾಯಿತು ಹರಿದ್ರತನು ಅರಮನೆಯಲ್ಲಿ ವಿದ್ಯಾಧರೆಯನ್ನು ಕಂಡು ಸಂತಸ ಹೊಂದಿದನು ಅವಳನ್ನು ವಿವಾಹವಾಗುವ ತನ್ನ ಬಯಕೆಯನ್ನು ತಿಳಿಸಿ ವಿದ್ಯಾಧರನ ಬಳಿಗೆ ಕರೆತಂದನು ವಿದ್ಯಾಧರೆಯನ್ನು ಶಾಸ್ತ್ರ ವಿಧಿಗಳಿಗೆ ಅನುಸಾರ ಬಂದು ಬಳಗ ಸಮ್ಮುಖದಲ್ಲಿ ಸ್ವೀಕರಿಸಿ ಅವಳ ಸಮೇತ ತನ್ನ ದೇಶಕ್ಕೆ ಸೇರಿದನು ಮುಂದೆ ಇಬ್ಬರು ಹರಿಪೂಜಾ ನಿರತರಾಗಿ ಮಾಘ ಮಾಸದಲ್ಲಿ ಪವಿತ್ರ ಸ್ನಾನ ಮಾಡಿ ಮಹಾವಿಷ್ಣುವಿನ ಆರಾಧನೆ ಮಾಡುತ್ತಾ ಇಹ ಲೋಕದ ಎಲ್ಲ ಸುಖಗಳನ್ನು ಕಂಡು ಕಡೆಗೆ ಅಂತ್ಯದಲ್ಲಿ ವೈಕುಂಠವನ್ನು ಸೇರಿದರು ಪಾರ್ವತಿ ಮಾಘ ಸ್ನಾನದ ಫಲವನ್ನು ಕಂಡೆಯಾ ಮಾಘ ಮಾಸದಲ್ಲಿ ಪವಿತ್ರ ಸ್ನಾನ ಮಾಡಿ ಶ್ರೀ ಹರಿಯನ್ನು ಧ್ಯಾನಿಸುತ್ತಾ ಪೂಜೆ ಮಾಡುವವರು ವಿಷ್ಣು ಲೋಕವನ್ನು ಸೇರುವರು ಅವರಿಗೆ ಯಾವ ಪುನರ್ಜನ್ಮ ಇರುವುದಿಲ್ಲ ಆದರೆ ಮಾಘ ಸ್ನಾನವನ್ನು ಉಪೇಕ್ಷಿಸುವವರು ಜೀವನ ಪರ್ಯಂತ ತೊಳಲಾಡಿ ಕಡೆಗೆ ನರಕವನ್ನು ಸೇರಿ ಪಡಬಾರದ ಪಾಡುಪಡುವರು ಸ್ನಾನದಂತೆ ಮಾಘ ಮಾಸದ ಈ ಚರಿತ್ರೆಯೂ ದಿವ್ಯವೂ ಭಕ್ತ ಜನೋದ್ಧಾರವೂ ಆಗಿರುವುದು ಇದನ್ನು ಓದುವವರು ಕೇಳಿದವರು ಪಾಪಗಳಿಂದ ದೂರವಾಗುವರು ಪಾರ್ವತಿ ಪ್ರಸನ್ನವದನ್ನಳಾದಳು ಎಂಬಲ್ಲಿಗೆ ಮಾಘ ಪುರಾಣ ಎಂಟನೇ ಅಧ್ಯಾಯವು ಸಂಪೂರ್ಣವಾಯಿತು